ಸ್ನೇಹಿತರೆ ನಮಸ್ಕಾರ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ನಿರಂತರವಾದಂಥ ಹೋರಾಟ ಮಾಡಿದಂತಹ ಸೌಜನ್ಯ ಅವರ ತಂದೆ ಈಗಾಗಲೇ ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರು ನಿಧನರಾಗಿದ್ದಾರೆ. ಆದರೆ ಇದರ ಬೆನ್ನಲ್ಲೇ ಒಂದು ಸಮುದಾಯ ಮಾತ್ರ ಸೌಜನ್ಯ ಪ್ರಕರಣದಲ್ಲಿ ಜಾಣ ಮೌನವನ್ನು ವಹಿಸಿದೆ. ದೊಡ್ಡ ಸಮುದಾಯವೂ ಕೂಡ ಹೌದು. ಆದರೆ ಈ ಪ್ರಕರಣದಲ್ಲಿ ಆ ಸಮುದಾಯದಿಂದ ಅಂತಹ ಯಾವುದೇ ರೀತಿಯಾದಂಥ ಹೋರಾಟ ನಡೀಲಿಲ್ಲ. ಆದರೆ ಆ ಸಮುದಾಯ ಯಾವುದು? ಅದೇ ಒಕ್ಕಲಿಗ ಸಮುದಾಯ. ಹೌದು, ಒಕ್ಕಲಿಗ ಸಮುದಾಯ ಅಂತ ಹೇಳಿದ್ರೆ ದೊಡ್ಡ ಸಮುದಾಯ. ಒಕ್ಕಲಿಗ ಸಮುದಾಯದ ಸ್ವಯಂ ಘೋಷಿತ ರಕ್ಷಕರಾದಂಥ ನಾಯಕರುಗಳು ಸಂಘಟನೆಯನ್ನ ಅಸಹಜ ಮೌನವನ್ನು ಸಹ ತಾಳಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ, ಪ್ರಶ್ನೆಗಳಿಗೆ ಈಗ ಎಡೆ ಮಾಡಿಕೊಟ್ಟಿದೆ. ಈಗ ಸಮುದಾಯದ ಆಕ್ರೋಶ ಎಲ್ಲಿದೆ? ತಮ್ಮದೇ ಸಮುದಾಯದ ಹೆಣ್ಣು ಮಗುವಿನ ಈ ಒಂದು ಕೃತ್ಯಕ್ಕೆ ನಡೆಸಬೇಕಾದಂಥ ಹೋರಾಟ ಇವ್ರೇನು ಮಾಡಿದ್ದಾರೆ? ತಮ್ಮದೇ ಸಮುದಾಯದ ಅಮಾಯಕ ಹುಡುಗಿಯೊಬ್ಬಳು ಈ ರೀತಿ ಬಲಿಯಾದ್ಲು ಅಂತ ಹೇಳಿದ್ರೆ ಮೌನಕ್ಕೆ ಶರಣಾಗಿರೋದು ಯಾಕೆ? ಹಾಗಾದ್ರೆ ಈ ಊರಿನ ಗೌಡ್ರಿಗೆ ಹೆದರಿ ಇವರು ಕೂಡ ಸುಮ್ಮನೆ ಕೂತ್ಬಿಟ್ರ? ಇವರೆಲ್ಲರೂ ಕೂಡ ತಮ್ಮ ಸ್ವಯಂ ಘೋಷಿತ ರಕ್ಷಕರು ಅಂತ ಹೇಳ್ಬಿಟ್ಟು ಏನು ಘೋಷಣೆಯನ್ನು ಮಾಡ್ಕೊಂಡಿದಾರಲ್ಲ, ಹಾಗಾದ್ರೆ ಯಾವ ಉದ್ದೇಶಕ್ಕೆ ಮಾಡ್ಕೊಂಡಿತ್ತು? ಇವರ ಆಕ್ರೋಶ ಎಲ್ಲಿ, ಹೋರಾಟ ಎಲ್ಲಿ? ಎಲ್ಲ ಪ್ರಶ್ನೆಗಳನ್ನು ಕೂಡ ಈಗ ಕೇಳ್ತಿದ್ದಾರೆ. ಈ ಮೌನಕ್ಕೆ ವಿಪರ್ಯಾಸವನ್ನು ವ್ಯಕ್ತಪಡಿಸುವ ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಏನು? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊನ್ನೆ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕನ್ನಡದ content creator Sameer M D ಅವನು ಒಂದು ಸುದೀರ್ಘವಾದಂಥ ಮೂವತ್ತೊಂಬತ್ತು ನಿಮಿಷಗಳ ಸೌಜನ್ಯ ಪ್ರಕರಣದ ಬಗ್ಗೆ ಬೆಳಕು ಚೆಲ್ಲುವಂಥ ವಿಡಿಯೋನ ಮಾಡ್ದ. ಆತ ಮುಸ್ಲಿಂ, ಸರಿ ಆಯ್ತರಿ, ಆತನನ್ನ ಧರ್ಮವನ್ನು ಹೇಳುತ್ತಂದ್ರು. ಆತ ಮುಸ್ಲಿಮು, ಆತನಿಗೂ ಸೌಜನ್ಯಗೂ ಸಂಬಂಧ ಇಲ್ಲ, ಓಕೆ ಫೈನ್. ಆತ ಈ dharmastala ದ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡ್ತಿದ್ದಾನೆ, ಓಕೆ ಫೈನ್. ಆತ ಒಂದು ವರ್ಗ, ಅದೇ ದೊಡ್ಡ ಗೌಡರು ಇದ್ದಾರಲ್ಲ, ಗೌಡ್ರ ವಿರುದ್ಧವಾಗಿ, ಊರಿನ ಗೌಡ್ರ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡ್ತಿದ್ದಾನೆ, ಓಕೆ ಫೈನ್, ಆಯಿತು, ಎಲ್ಲದೂ ಆಯಿತು, ಸರಿ. ಹಾಗಾದರೆ ಆತ ನ್ಯಾಯವನ್ನು ಕೇಳ್ತಿರೋದು ಯಾರಿಗೆ? ಮುಸ್ಲಿಂ ಹುಡುಗಿಗೆ? ಸೌಜನ್ಯ ಮುಸ್ಲಿಂ ಹುಡುಗಿನ ಅಲ್ಲ ಅಲ್ವಾ? ಆಕೆ ಒಂದು ಹಿಂದೂ ಹುಡುಗಿ ಅಲ್ವಾ? ಅದರಲ್ಲೂ ಕೂಡ ಒಕ್ಕಲಿಗ ಸಮುದಾಯ, ಇಡೀ ರಾಜ್ಯದ ಪ್ರಬಲ ಸಮುದಾಯ ಅಂತೇಳಿ ಕರೆಸ್ಕೊಳ್ಳುವಂಥ ಒಕ್ಕಲಿಗ ಸಮುದಾಯದ ಹುಡುಗಿ. ಹಾಗಾದರೆ ನಿಮಗೆಲ್ಲ ಏನು ಬಾಯಿಗೆ ಬೀಗ ಹಾಕಿದ್ದಾರೆ ಯಾರಾದರೂ? ಅಥವಾ ನಿಮ್ಮ ನಾಲಿಗೆಗೆ ಏನಾದರೂ ಹುಳ ಬಿದ್ದಿದೆಯಾ? ಆ ಸಮೀರ್ ಅನ್ನುವಂಥ ಹುಡುಗ ಧ್ವನಿ ಎತ್ತಿದ, ಆತ ಮುಸ್ಲಿಂ ಅಂತ ಹೇಳ್ಬಿಟ್ಟು ಈಗ ಹೇಳ್ತಿರಲ್ಲ, ಸರಿಯಪ್ಪ, ನೀವು ಹಿಂದೂ ಹೆಣ್ಣು ಮಕ್ಕಳಿಗೆ ಅಥವಾ ಹಿಂದೂ ಹುಡುಗಿಯರಿಗೆ ಎಷ್ಟು ಜನರಿಗೆ ನ್ಯಾಯವನ್ನು ಕೊಡಿಸೋದಕ್ಕೋಸ್ಕರ ಹೋರಾಟವನ್ನು ಮಾಡಿದ್ದೀರಾ? ಬೇರೆ ಕಮ್ಯುನಿಟಿಯವ್ರಿಗೆ ಬೇಡ ರೀ, ಯಾರು ಬೇರೆ ಧರ್ಮದವ್ರಿಗೂ ಕೂಡ ಬೇಡ ರೀ. ನಿಮ್ಮದೇ ಜಾತಿಯ ನಿಮ್ಮದೇ ಮನೆಯ ಮಕ್ಕಳಾಗಿದ್ದಿದ್ರೆ ಇದೇ ರೀತಿ ನೀವು ಮಾಡ್ತೀರಾ? ಈಗ ನಿಮ್ಮ ಜಾತಿಯ ಹೆಣ್ಮಕ್ಳಲ್ವಾ, ನಮ್ಮ ಹಿಂದೂ ಹೆಣ್ಮಕ್ಳಲ್ವಾ, ಆಯಿತು, ಹಾಗಾದರೆ ನ್ಯಾಯವನ್ನು ಕೊಡಿಸುವಂಥ ಹೋರಾಟವನ್ನು ಮಾಡಿದ್ರ? ಇಲ್ಲಿ ಪ್ರಶ್ನೆ ಮಾಡ್ಕೊಳ್ತಿರುವಂತಹ ಮತ್ತು ಇಲ್ಲಿ ಅಪಪ್ರಚಾರವನ್ನು ಮಾಡ್ತಿದ್ದಾರಲ್ಲ ಪ್ರತಿಯೊಬ್ಬರು ಕೂಡ ಒಂದ್ಸಲ ನಿಮ್ಮ ಮನಸ್ಸು ಮುಟ್ಕೊಂಡು ನಿಮ್ಮ ಈ ಪ್ರಶ್ನೆನ ಕೇಳ್ಕೊಳ್ಳಿ. ಇದೇ ಪ್ರ ಒಂದು ಸೌಜನ್ಯ ಜಾಗದಲ್ಲಿ ನನ್ನ ಅಕ್ಕನೋ ತಂಗಿನೋ ನಮ್ಮ ಕುಟುಂಬದವರು ಯಾರೋ ಒಬ್ರು ಇದ್ದಿದ್ರೆ ನಾನು ಇದೇ ರೀತಿ ಮಾತನಾಡ್ತಿದ್ನಾ ಅಂತೇಳಿ ಒಂದ್ಸಲ ಯೋಚನೆ ಮಾಡಿ. ನಿಮ್ಮ ಪರವಾಗಿ ಹೋರಾಟ ಮಾಡೋದಕ್ಕೆ ಸಮೀರ್ ಅಲ್ಲ, ಯಾರೇ ಬಂದಿದ್ರು ಕೂಡ ನೀವು ಒಪ್ಕಿತ್ತು. ಆವಾಗ ಧರ್ಮ ನೋಡ್ತಿರ್ಲಿಲ್ಲ, ಜಾತಿ ನೋಡ್ತಿರ್ಲಿಲ್ಲ. ಅವನು ಇನ್ನೂ ಕೂಡ ಕೆಳಜಾತಿಯವನೋ ಮೇಲ್ಜಾತಿಯವನೋ, ಆ ಧರ್ಮದವನೋ ಈ ಧರ್ಮದವನೋ ಯಾವುದು ಕೂಡ ನೋಡ್ತಿರ್ಲಿಲ್ಲ. ಯಾಕೆ? ಅದು ನಿಮ್ಮನೆಯ ನೋವು, ಇದು ಬೇರೆಯವ್ರ ಮನೆ ನೋವಲ್ವಾ? ಬೇರೆಯವ್ರ ಮನೆ ನೋವಲ್ಲಿ ನಿಮಗೆ ಬೆಂಕಿಯಲ್ಲಿ ಬಿಸಿ ಕಾಯಿಸಿ ಅಭ್ಯಾಸ ಅಲ್ವಾ? ಹಾಗಾಗಿ ನಿಮಗೆ ಅದೇ ಮನಸ್ಥಿತಿ ಇರ್ತದೆ. ಇಲ್ಲೂ ಕೂಡ ಹಾಗೆ ರೀ. ಸಮೀರ್ ಧರ್ಮವನ್ನು ನೋಡ್ತಿರೋರು, ಸಮೀರ್ ಜಾತಿಯನ್ನು ನೋಡ್ತಿರೋರು ಒಂದು ಸಲ ಆಲೋಚನೆ ಮಾಡಿ. ಈ ಪ್ರಕರಣದಲ್ಲಿ ಯಾರ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಯಾವ್ಯಾವ ಜಾತಿಯವರು, ಯಾವ್ಯಾವ ಧರ್ಮದವರು ಧ್ವನಿ ಎತ್ತಿದ್ದೀರಾ ಅನ್ನೋದನ್ನ ಒಂದ್ಸಲ ಮನಸ್ಸು ಮುಟ್ಕೊಂಡು ಕೇಳ್ಕೊಳ್ಳಿ. ಸೌಜನ್ಯ ಪ್ರಕರಣ ನಡೆದು ಸುಮಾರು ಹದಿನೈದು ವರ್ಷ ಆಯ್ತಲ್ವಾ? ಎರಡ್ ಸಾವಿರದ ಹನ್ನೆರಡರಲ್ಲಿ ದಕ್ಷಿಣ ಕನ್ನಡದ ಉಜಿರೆಯಲ್ಲಿ ನಡೆದಿದ್ದಂಥ ಭೀಕರ ಅಪರಾಧದ ಕುರಿತು ಇಷ್ಟು ಜನಾಕ್ರೋಶ ಎಲ್ಲದೂ ಕೂಡ ವ್ಯಕ್ತವಾಯ್ತಲ್ಲ. ಇದರಲ್ಲಿ ಒಕ್ಕಲಿಗ ಸಮುದಾಯದ ಪಾತ್ರ ಏನಿದೆ, ಎಷ್ಟರ ಮಟ್ಟಿಗೆ ಹೋರಾಟವನ್ನು ನಡೆಸಿದ್ದಾರೆ, ಒಂದು ಸಲ ಕೇಳಿ ನೋಡಿ. ಆಕೆಯನ್ನ ಅವತ್ತು ಶಾಲೆಯಿಂದ ಕರ್ಕೊಂಬರುವಂಥ ಸಂದರ್ಭದಲ್ಲಿ ಅಥವಾ ಆಕೆ ಶಾಲೆಯಿಂದ ಬರುವಂಥ ಸಂದರ್ಭದಲ್ಲಿ ಅಷ್ಟು ಭೀಕರವಾಗಿ ಮುಗಿಸಿ ನೇತ್ರಾವತಿ ದಡಿಯ ತಟದಲ್ಲಿ ಹಾಕಿ ಹೋದ್ರಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಎಷ್ಟು ಮಟ್ಟಿಗೆ ನೀವು ಹೋರಾಟವನ್ನು ಮಾಡಿದ್ದೀರಾ? ಅವತ್ತು ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ, ಆ ಸಾಕ್ಷಿಗಳನ್ನು ಹುಡುಕಿ ಕೊಡುವಂಥ ಪ್ರಯತ್ನವನ್ನು ನೀವೆಷ್ಟು ಮಾಡಿದ್ದೀರಾ? ಪೊಲೀಸರು ಒಂದರ್ಥದಲ್ಲಿ ಸಂತೋಷ್ ರಾವ್ಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟರು, ಅವತ್ತು ನೀವು ಎಷ್ಟು ಮಟ್ಟಿಗೆ ಹೋರಾಟವನ್ನು ಮಾಡಿದ್ದೀರಾ? ಹಗಲು ರಾತ್ರಿ ಎನ್ನದೆ ಸೌಜನ್ಯ ತಂದೆ ತಾಯಿ ಮತ್ತು ಸಹೋದರಿಯರು ಸಹೋದರ ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದರು. ನೀವು ಎಷ್ಟರ ಮಟ್ಟಿಗೆ ಅವರಿಗೆ ಸಾಥನ ಕೊಟ್ಟಿದ್ದೀರಾ? ಹೋರಾಟ ಮಾಡಿ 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 ಮಗಳ ಈ ಒಂದು ಕೃತ್ಯಕ್ಕೆ ನ್ಯಾಯವನ್ನೇ ಸಿಗದೆ ಅವರ ತಂದೆ ನಿಧನರಾದರು, ಕೊನೆಯ ಹೆಸರನ್ನು ಹೇಳಿದ್ರು. ಅವರಿಗೆ ಎಷ್ಟು ಮಟ್ಟಿಗೆ ಸಾಥನ ಕೊಟ್ಟಿದ್ದೀರಾ? ಹ್ಮ್ ನೀವು ಒಂದು ಇವತ್ತು ಧರ್ಮದ ಬಗ್ಗೆ ಮಾತನಾಡೋರು, ಇವತ್ತು ಜಾತಿಯ ಬಗ್ಗೆ ಮಾತನಾಡೋರು, ಇವತ್ತು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕಾನೂನಿನ ಬಗ್ಗೆ ಮಾತನಾಡೋರು, ಇವತ್ತು ಕೆಲವರಿಗೆ ಏಕವಚನದಲ್ಲಿ ಬೈತಾ ಇರೋರು, ಕೆಲವು ಯೂಟ್ಯೂಬರ್ಸ್ಗಳಿದ್ದಾರೆ, ಅವ್ರಿಗೂ ಕೂಡ ಸೇರಿಸಿ ಹೇಳ್ತಿರೋದು, ಏಕವಚನದಲ್ಲೆಲ್ಲ ಮಾತಾಡಿದ್ರು ಹಾಗೆ ಹೀಗೆ ಅದು ಇದು ಅಂತ ಹೇಳ್ಬಿಟ್ಟು. ಅಲ್ಲಪ್ಪ, ನಿಮ್ಮನೆ ಹೆಣ್ಮಕ್ಳಾಗಿದ್ರೆ ಇದೇ ರೀತಿ ನಿಮ್ಮ ಬಾಯಲ್ಲಿ ಪದಗಳು ಬರ್ತಿದ್ವಾ? ಒಂದ್ಸಲ ಯೋಚನೆ ಮಾಡಿ. ಇದೇ ಮಾತುಗಳನ್ನು ನೀವು ಹೇಳ್ತಿದ್ರಾ? ಖಂಡಿತವಾಗ್ಲೂ ಹೇಳ್ತಿರ್ಲಿಲ್ಲ. ಇವತ್ತು ಸಮೀರು ಮುಸ್ಲಿಂ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ನೀವು ಕೂಗಾಡ್ತಿದ್ದೀರಾ, ಕಿರುಚಾಡ್ತಿದ್ದೀರಾ, ರಂಪ ರಾಮಾಯಣ ಮಾಡ್ತಿದ್ದೀರಲ್ವಾ? ಎಷ್ಟರ ಮಟ್ಟಿಗೆ ನೀವು ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೀರಾ ಅನ್ನೋದನ್ನು ಕೂಡ ಒಂದು ಸಲ ಆಲೋಚನೆ ಮಾಡಿ. ಇವತ್ತು ಈ ಪ್ರಕರಣವನ್ನು ತಿರುಚುವಂಥ ಕೆಲಸವನ್ನು ಮಾಡ್ತಿರೋದು ಸಮೀರ್ ಅಲ್ಲ, ನಿಜವಾಗ್ಲೂ ಕೂಡ ಪ್ರಕರಣವನ್ನು ತಿರುಚುವಂಥ, ಪ್ರಕರಣ ಹಳ್ಳ ಹತ್ತುವಂತೆ ಮಾಡ್ತಿರೋದು ನೀವು, ಸಮೀರ್ ಅಲ್ಲ, ನೀವುಗಳು. ನೀವುಗಳು ಮಾಡ್ತಿರುವಂಥ ಕೃತ್ಯದಿಂದ, ನೀವುಗಳು ಮಾಡ್ತಿರೋದಂಥ ತಪ್ಪಿನಿಂದ ಇವತ್ತು ಪ್ರಕರಣ ದಾರಿ ತಪ್ತಿದೆ, ಅದನ್ನು ಮರಿಬೇಡಿ. ಅವತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ಸಾಕ್ಷಿ ನಾಶ ಮಾಡೋದಕ್ಕೋಸ್ಕರ ಪ್ರಯತ್ನ ಪಟ್ಟರು. ಸಂತೋಷ್ ರಾವನ್ನ ಈ ಪ್ರಕರಣದಲ್ಲಿ ಸಿಲುಕಿಸುವಂಥ ಯತ್ನವನ್ನು ಮಾಡಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಹೋರಾಟಗಳು ನಡೀತಾ ಇದ್ದಾವೆ. ಆದರೆ ಈ ಒಕ್ಕಲಿಗ ಸಮುದಾಯ ಇರ್ಬೋದು, ಅಥವಾ ಇತರ ಹಿಂದೂ ಸಂಘಟನೆಗಳಾಗಿರ್ಬೋದು, ಅಥವಾ ಹಿಂದೂ ರಕ್ಷಕರಾಗಿರ್ಬೋದು, ಎಷ್ಟರ ಮಟ್ಟಿಗೆ ಸಾಥನ ಕೊಟ್ಟಿದ್ದಾರೆ ಅನ್ನೋದನ್ನ ಒಂದು ಸಲ ಮನಸ್ಸುಮುಟ್ಟು ಕೇಳ್ಕೊಳ್ಳಿ.
soujanya ಪ್ರಕರಣದಲ್ಲಿ ಅದು ಯಾರೇ ಆರೋಪಿ ಆಗಿರಲಿ, ನಂಗೆ ಗೊತ್ತಿಲ್ಲ ಯಾರು ಆರೋಪಿ ಅನ್ನೋದು ನಮಗೆ ಗೊತ್ತಿಲ್ಲ. ದೊಡ್ಡವರು, ಸಣ್ಣವರು, ಇನ್ನೊಬ್ಬರು, ಮತ್ತೊಬ್ಬರು, ಆ ಊರಿನವರು, ಬೇರೆ ಊರಿನವರು, ನಮಗೆ ಗೊತ್ತಿಲ್ಲ. ಇದನ್ನು ಕಂಪ್ಲೀಟಾಗಿ ತನಿಖೆ ನಡೆಸಿ ಆ ತನಿಖೆಯಲ್ಲಿ ನಿಜವಾದಂಥ ಆರೋಪಿಯನ್ನು ಪತ್ತೆ ಹಚ್ಚಿ ಆತನಿಗೆ ಶಿಕ್ಷೆ ಆಗುವಂತೆ ಮಾಡಬೇಕಾಗಿರೋದು ಯಾರ ಕರ್ತವ್ಯ? ಜನಸಾಮಾನ್ಯರ ಕರ್ತವ್ಯನ, ಅಥವಾ ಯಾವುದಾದ್ರೂ ಸಂಘಟನೆಯ ಕರ್ತವ್ಯನ, ಸಮೀರ್ ಕರ್ತವ್ಯನ, ಅಥವಾ ಈ ಹೋರಾಟದಲ್ಲಿ ಭಾಗಿಯಾದಂಥ ಹೋರಾಟಗಾರರ ಕರ್ತವ್ಯನ? ಯಾರ್ದು ಕರ್ತವ್ಯ? ಪೊಲೀಸರ ಕರ್ತವ್ಯ, ಸಿ ಬಿ ಐ ಆಫೀಸರ್ಸ್ಗಳದ್ದು ಕರ್ತವ್ಯ, ತನಿಖಾ ಇಲಾಖೆಯವರದ್ದು ಕರ್ತವ್ಯ, ಸರ್ಕಾರದ ಕರ್ತವ್ಯ. ಕರೆಕ್ಟ್ ಅಲ್ವಾ? ಅದನ್ನು ಮಾಡೋದು ಬಿಡ್ಕೊಂಡು ಈ ಪ್ರಕರಣವನ್ನು ತಿರುಚುವಂಥದ್ದು, ಸಮೀರ್ಗೆ ಬೆದರಿಕೆಯನ್ನು ಹಾಕುವಂಥದ್ದು, ಆತನ ಮೇಲೆ ಎಫ್ ಐ ಆರ್ ಹಾಕುವಂಥದ್ದು, ಇದೆಲ್ಲ ಹೋರಾಟದ ರೂಪನ ಸ್ವಾಮಿ? ಇದರಿಂದ ನ್ಯಾಯ ಸಿಗ್ತದ ಸ್ವಾಮಿ? ಇಲ್ಲಿ ಆತ ಯಾರೂ ಕೂಡ ನೀವು ಈ ರೀತಿ ಮಾಡಿದ್ದೀರಾ ಅಂತ ಹೇಳಿ ಹೇಳಿಲ್ಲ, ಈ ರೀತಿ ಇದೆ ಅಂತಲೂ ಕೂಡ ಆತ ಹೇಳಿರೋದಷ್ಟೇ. ಇಲ್ಲೂ ಕೂಡ ಅತ್ಯಂತ ಅತ್ಯಂತ ಕೆಟ್ಟ ರೀತಿಯಲ್ಲಿ ಈ ಪ್ರಕರಣವನ್ನು ತಿರುಚುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೌಜನ್ಯ ತಂದೆ ಚಂದ್ರಪ್ಪಗೌಡರು ಕರ್ನಾಟಕದ ಉಚ್ಚ ನ್ಯಾಯಾಲಯಕ್ಕೆ ಈ ಪ್ರಕರಣದ ಸಂಪೂರ್ಣ ಮರುತನಿಖೆಯನ್ನು ನಡೆಸಬೇಕು ಅಂತೇಳಿ ಆಗ್ರಹಿಸಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೋರ್ಟ್ಗೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಆದರೆ ಕೋರ್ಟ್ ಕೂಡ ಇದನ್ನು ಕನ್ಸಿಡರ್ ಮಾಡಲಿಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟಿಗೆ ಹೋಗುವಂಥ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಮೊನ್ನೆ ಜನವರಿ ಹತ್ತೊಂಬತ್ತಕ್ಕೆ ಈಗ ಅವ್ರ ತಂದೆ ಚಂದಪ್ಪಗೌಡರು ಕೂಡ ಕೊನೆ ಹೆಸರನ್ನು ಎಳೆದಿದ್ದಾರೆ. ಸೌಜನ್ಯ ಎಲ್ಲಿ ನ್ಯಾಯ ಸಿಗುತ್ತೆ ಸಿಗುತ್ತೆ ಅಂತೇಳಿ ಅನ್ಕೊಂಡಿದ್ರು, ಬಟ್ ನ್ಯಾಯ ಸಿಗದೆ ಅವರು ಕೂಡ ಕೊನೆ ಹೆಸರನ್ನು ಎಳೆದಿದ್ದಾರೆ. ಆದರೆ ಸೌಜನ್ಯ ಘಟನೆಗೆ ನ್ಯಾಯವನ್ನು ಒದಗಿಸುವುದಕ್ಕೆ ವಿಫಲರಾಗಿರುವುದು ಸ್ಪಷ್ಟವಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಕಾಣಿಸ್ತಿದ್ದಾರೆ. ಈಗ ಒಕ್ಕಲಿಗ ಸಮುದಾಯದ ಸ್ವಯಂ ಘೋಷಿತ ರಕ್ಷಕರಾದಂಥ ನಾಯಕರುಗಳು ತಮ್ಮ ಸಂಘಟನೆಗಳು ಅಸಹಜ ಮೌನವನ್ನ ತಳೆದಿರೋದ್ರ ಬಗ್ಗೆನೂ ಕೂಡ ಎಲ್ಲೂ ಕೂಡ ಮಾತನಾಡ್ತಿಲ್ಲ. ಈಗ ಸಮುದಾಯದ ಆಕ್ರೋಶ ಎಲ್ಲಿದೆ? ತಮ್ಮದೇ ಸಮುದಾಯದ ಹೆಣ್ಣು ಮಗುವಿನ ಈ ಒಂದು ಕೃತ್ಯಕ್ಕೆ ನಡೆಸಬೇಕಾದಂಥ ಹೋರಾಟ ಎಲ್ಲಿ? ಸಮುದಾಯವನ್ನು ರಕ್ಷಿಸುವಲ್ಲಿ, ಕಾಪಾಡಿಕೊಳ್ಳುವಲ್ಲಿ ತಾವು ಪ್ರಮುಖ ಪಾತ್ರವನ್ನು ವಹಿಸಬೇಕಾಗ್ತದೆ. ರಾಜಕೀಯ ಮತ್ತು ಸಾಮಾಜಿಕ ವಿಚಾರಗಳಿಗೆ ಮೊದಲು ಪ್ರತಿಭಟನೆಯನ್ನು ಮಾಡುವಂತಹ ಮತ್ತು ಹೋರಾಟವನ್ನು ಮಾಡುವಂತಹ ಇದೇ ಸಮುದಾಯದ ಹೆಣ್ಣು ಮಕ್ಕಳಿಗೆ ಅಥವಾ ಅಮಾಯಕರಿಗೆ ಈ ರೀತಿಯಾಗಿ ದೌರ್ಜನ್ಯ ನಡೀತು ಅಂತ ಹೇಳಿದ್ರೆ ಅದಕ್ಕೆ ಮೌನ ಯಾಕೆ? ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ? ಇದು ವಿಪರ್ಯಾಸ ಅಲ್ವಾ? ಇದು ಕೆಲವು ಸ್ವಯಂ ಘೋಷಿತ ನಾಯಕರುಗಳ ಬೂಟಾಟಿಕೆ ಮತ್ತು ಅವಕಾಶವಾದಿತನ ಅಂತೇಳಿ ಸ್ಪಷ್ಟವಾಗಿ ಕಾಣಿಸ್ತಿದೆ. ಅಲ್ಲರಿ ಒಕ್ಕಲಿಗ ಸಮುದಾಯದ ನಾಯಕರೇ, D K Shi C M ಆಗಬೇಕು ಅಂತ ಹೇಳ್ಬಿಟ್ಟು ದೊಡ್ಡ ಹೋರಾಟವನ್ನು ಮಾಡಿದ್ರೆ ಇಲ್ಲಿ ಸೌಜನ್ಯ ಇಷ್ಟರ ಮಟ್ಟಿಗೆ ನರಳ್ತಾ ಇದ್ಲು. ಯಾವುದಾದ್ರೂ ಒಂದು ಸಲ ಹೋರಾಟವನ್ನು ಮಾಡಿದ್ರ? ಸೌಜನ್ಯ ಹತ್ಯೆಗೆ ಸಂಬಂಧಿಸಿದಂತೆ ಅಥವಾ ಈ ಘಟನೆಗೆ ಸಂಬಂಧಪಟ್ಟಂತೆ ಯಾರಾದರೂ ಒಬ್ಬರು ಪ್ರೆಸ್ ಮೀಟನ್ನು ಮಾಡಿ, ರಾಜ್ಯ ಮಟ್ಟದಲ್ಲಿ ಪ್ರೆಸ್ ಮೀಟನ್ನು ಮಾಡಿ, ಇಲ್ಲ ಹಾಗಾಗಬೇಕು ಹೀಗಾಗಬೇಕು ಅಂತ ಹೇಳ್ಬಿಟ್ಟು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ರ? ಸಾಮಾಜಿಕ ಕಳಕಳಿಯನ್ನು ತೋರಿಸಿದ್ರ? ಸಮುದಾಯದ ಹಿತದೃಷ್ಟಿಯಲ್ಲಾದರೂ ಮಾತನಾಡಿದ್ರ? ಹ್ಮ್ ಹ್ಮ್ ಅವ್ರಿಗೆ ಬೇಕಾಗಿರೋದು ಕೇವಲ ಅಧಿಕಾರ, ಪ್ರಭಾವ ಮತ್ತು ಹಿತಾಸಕ್ತಿಗಳೇ ಹೊರತು ನಿಜವಾದಂಥ ನ್ಯಾಯ ಅಲ್ಲ ಅನ್ನೋದು ಸತ್ಯ. ಒಂದು ವೇಳೆ ಈ ಮುಖಂಡರುಗಳು ತಮ್ಮ ಜನರನ್ನ ರಕ್ಷಿಸುವಲ್ಲಿ ನಿಜಕ್ಕೂ ಬದ್ಧರಾಗಿರ್ತಿದ್ರೆ ಅವರು ಒಗ್ಗಟ್ಟಾಗಿ ನಿಂತು ನ್ಯಾಯಕ್ಕಾಗಿ ಧ್ವನಿಯನ್ನು ಎತ್ತುತ್ತಿದ್ರು, ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂಥ ಹೋರಾಟವನ್ನು ಮಾಡ್ತಿದ್ರು.
ಬಟ್ ಇಂತಹ ಸಂಘಟನೆಗಳು ಯಾವುದೇ ಕ್ರಮಕ್ಕೆ ಮುಂದಾಗಲಿಲ್ಲ. ಒಕ್ಕಲಿಗ ಸಮುದಾಯ ಅಂತಲ್ಲ, ಇವತ್ತು ನಾನು ಹೇಳ್ದಲ್ಲ ಆರಂಭದಲ್ಲೇ, ಸಮೀರನ್ನ ಹಿಂದೂ ವಿರೋಧಿ ಅಂತೇಳಿ ಯಾರ್ಯಾರು ಬಿಂಬಿಸ್ತಿದ್ದಾರೆ ನೋಡಿ, ಅವ್ರಿಗೂ ಕೂಡ ಸೇರಿಸಿ ಹೇಳ್ತಾ ಇರೋದು, ನೀವು ಯಾರು ಕೂಡ ನಿಜವಾದಂತಹ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತಿರೋರು ಅಲ್ವೇ ಅಲ್ಲ. ಇಂತಹ ಸಂಘಟನೆಗಳು ಯಾವುದೇ ಕ್ರಮಕ್ಕೆ ಮುಂದಾಗ್ತಿರೋದು ನಿಜವಾಗ್ಲೂ ಕೂಡ ಅವಮಾನಕರ ಬೆಳವಣಿಗೆ. ಇದು ತಮ್ಮದೇ ಜನರಿಗೆ ಸಂಘಟನೆಗಳು ಮಾಡಿರುವಂತಹ ದೊಡ್ಡ ದ್ರೋಹ. ನಾಯಕರುಗಳು ತಮ್ಮದೇ ಸಮುದಾಯದ ಮಗಳೊಬ್ಬಳ ಭೀಕರವಾದಂತಹ ಇಂಥದ್ದೊಂದು ಹತ್ಯೆಯನ್ನು ಖಂಡಿಸಲಿಲ್ಲ, ನ್ಯಾಯಕ್ಕಾಗಿ ಹೋರಾಟವನ್ನು ನಟ್ ಮಾಡಲಿಲ್ಲ, ಧ್ವನಿಯನ್ನು ಎತ್ತಲಿಲ್ಲ ಅಂತ ಹೇಳಿದ್ರೆ ಇವರ ನೈಜ ಉದ್ದೇಶ ಏನು? ತಮ್ಮದೇ ಜನರನ್ನು ಕಾಪಾಡಿಕೊಳ್ಳೋಕೆ ಸಾಧ್ಯವಾಗದೆ ಹೋದರೆ ಈ ಸಂಘಟನೆಯ ಅಗತ್ಯ ಆದರೂ ಏನು? ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳು ದುರಂತವಾಗಿ ಇವತ್ತು ನಮ್ಮ ಎದುರುಗಡೆ ನಿಂತಿರೋದು ಕಟು ವಾಸ್ತವ. ಆದರೆ ಈ ದೇಶದಲ್ಲಿ ನ್ಯಾಯ ಬಹಳಷ್ಟು ಬಾರಿ ಅಧಿಕಾರ ಸವಲತ್ತುಗಳಿಂದ ನಿರ್ಧರಿಸುತ್ತೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿಯಾಗಿ ಬಿಡುತ್ತಾ? ಸಾಮಾನ್ಯ ನಾಗರಿಕನಿಗೆ ಮೌನವಾಗಿ ಅನ್ಯಾಯದ ಭಾರವನ್ನು ಹೊರಬೇಕಾದಂಥ ಅನಿವಾರ್ಯತೆ ಸೃಷ್ಟಿ ಮಾಡಿಬಿಡುತ್ತಾ ಗೊತ್ತಿಲ್ಲ. ಅಥವಾ ಸೌಜನ್ಯ ಇನ್ನೊಂದು ರೂಪದಲ್ಲಿ, ಇನ್ನೊಂದು ಶಕ್ತಿಯ ರೂಪದಲ್ಲಿ ಈ ಪ್ರಕರಣವನ್ನು ಮೇಲೆತ್ತಿ ತನಗೆ ತಾನೇ ನ್ಯಾಯವನ್ನು ಪಡ್ಕೊಳ್ತಾಳ, ಅದು ಕೂಡ ಗೊತ್ತಿಲ್ಲ. ಏನಾಗುತ್ತೆ ಕಾದ್ ನೋಡೋಣ. ಒಟ್ಟಿನಲ್ಲಿ ಈ ಎಲ್ಲರ ವಿರುದ್ಧ ನಮ್ಮ ಧ್ವನಿ ಏಳಲೇಬೇಕು. ಇವರೆಲ್ಲರಿಗೂ ಕೂಡ ನಾವು ಪಾಠವನ್ನು ಕಲಿಸಲೇಬೇಕು, ಅದು ಮಾತ್ರ ಸತ್ಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಇಡೀ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.